ತೋರಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದೊಡೆದಾಗುವುದಯ್ಯ. ಚಂದ್ರನು ಗಂಗೆಯ ತಡೆಯಲ್ಲಿದ್ದರೂ ಕಲಂಕ ಬಿಡದಾಯಿತ್ತೆ. ಅದು ಕಾರಣ, ಅದು ಕಾರಣ ಮನವನೋಯಿಸದವನೇ ಮನೆಯ ಘಾತವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅವ. ಸಾಂಬ ಜೈ ನಮಃ ಪಾರ್ವತೀಪತೆ. ಭಟ್ಟ ಕಲಾವಿದ ಬಸವಾದಿ ಪ್ರಮಥರನ್ನ, ಜಗತ್ತಿನೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಸೂಡಿಯಲ್ಲಿ ಮಹಾತಪಸ್ವಿ ಮಹಾಶಿವಯೋಗಿ ಲಿಂಗೈಕ್ಯ ಗುರುಮಹಾಂತ ಮಹಾಸ್ವಾಮಿಗಳವರ ಪುಣ್ಯಾದ ನಿಮಿತ್ತವಾಗಿ ವಿಶೇಷವಾದ ಕಾರ್ಯಕ್ರಮ. ಮಹಾತ್ಮರನ್ನು ನೆನೆಯುವುದೇ ಘನಮುಕ್ತಿ ಬ್ರಹ್ಮ ಸೇವಾದವ. ಅದಕ್ಕಂತ ದೃಷ್ಟಿಯಿಂದ ಪೂಜ್ಯರ ಸ್ಮರಣೋತ್ಸವದ ಅಂಗವಾಗಿ ವಿಶೇಷವಾದ ಪ್ರವಚನ ಕಾರ್ಯಕ್ರಮ ಆಗಮಿಸಿದಂಥ ನಮ್ಮವರೇ ಆದ ಕುಮಾರ್ ದೇವರೇ, ಶ್ರೇಷ್ಠ ಕಲಾವಿದ, ಉತ್ತಮ ಗಾಯಕ ನಮ್ಮ ಗವಾಯಿಗಳವರೇ, ಉತ್ತಮ ತಬಲಾಪಟು ತಬಲಾಜಿಯವರೇ, ನಮ್ಮ ಜೀರ್ಣೋದ್ಧಾರ ಕಮಿಟಿಯ ಮಲ್ಲಿಕಾ ಜೀರ್ಣೋದ್ಧಾರ ಕಮಿಟಿಯ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಶಿಕ್ಷಣ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಶಿಕ್ಷಕ ಸಮೂಹವೇ, ಇವತ್ತು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮಹಾಜನಗಳೇ, ಮಾತೆಯರೇ, ಈ ಸಮಯ ಭಾಳ ಆಗಿದೆ. ಈಗಾಗಲೇ ಗವಾಯಿಗಳು ಈಗ ಚೆನ್ನಾಗಿ ಹೇಳಿದ ಹಾಡನ್ನು ಎಷ್ಟು ಚೆನ್ನಾಗಿ, ಬಹುತೇಕ ಎಲ್ಲ ಮಂದಿ ಕಣ್ಣ ನೀರಿದ್ವು. ಯಾಕಂದ್ರೆ ತಾಯಿ ಕಣ್ಣು ಬಹಳ ದೊಡ್ಡದು ಯಾವತ್ತು. ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟಗಳಲ್ಲಿ ಹತ್ತು ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ಆಡುವಾಗ ಓಡುವಾಗ ಮಲಗಿ ನಿದ್ರೆ ಮಾಡುವಾಗ ಅಹೋರಾತ್ರಿ ಸಲಹಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ, ತಾಯಿಯಲ್ಲವೇ.
ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ. ಯೋಗಿಯಾಗಲಿ ಭೋಗಿಯಾಗಲಿ ರಾಜಕಾರಣಿಯಾಗಲಿ ಶುದ್ಧನಾಗಲಿ ಅಶುದ್ಧನಾಗಲಿ ಎಲ್ಲರನ್ನು ಕಾಪಾಡಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ. ಏ ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ ತಾಯಿಯಲ್ಲವೇ. ಜಗತ್ತಿನೊಳಗೆ ಸರ್ವಶಕ್ತಿ ತಾಯಿ, ಜಗತ್ತಿನ ಕಣ್ಣು ತಾಯಿ, ಜಗತ್ತಿನ ಶಕ್ತಿ ತಾಯಿ. ಮತ್ತೆ ಹೆಣ್ಣಿಲ್ಲ ಜಗತ್ತಿನ ಕಣ್ಣೇ ಇಲ್ಲ, ಜಗತ್ತಿನ ಕಣ್ಣ ಹೆಣ್ಣು. ಇವತ್ತಿನ ದಿವಸ ನೀವೆಲ್ಲ ಬಂದು ನೋಡಿದ್ರೆ ನನಗೆ ಹನ್ನೆರಡನೇ ಶತಮಾನ ನೆನಪು ಬರುತ್ತೆ. ಬಸವಣ್ಣನ ಮಹಾನಗರಿಯೊಳಗ ನಿತ್ಯ ಹಿಂಗ ದಾಸೋಹ ನಿಂತಿತ್ತದು, ಹಿಂಗನೇ ದಿವಸ. ಇವತ್ತು ಸೂಡಿ ಒಂದು ಎಷ್ಟು ಭಕ್ತಿ ಬುಗ್ಗಿ ಅದೈತಂತ, ಭಕ್ತಿ ಬುಗ್ಗಿ. ಎಷ್ಟು ಜನ ಭಕ್ತಿಯಿಂದ ಬಂದಿರಿ, ಏನು ದಾಸೋಹ, ಏನು ಭಕ್ತಿ, ಇದೆಲ್ಲ ಲಿಂಗ ಗುರುಮಹಾಂತ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದ. ಮಹಾ ತಪಸ್ವಿ. ಮಠಗಳು ಭಾಳ ಅದಾವ ನಮಗ, ನೂರಾರು ಮಠಗಳದಾವು. ಎಲ್ಲ ಅವ್ರು ಬಿಟ್ಟು ಇಲ್ಲ ನೀನು ಏಕೆ ಯಾಕಂದ್ರೆ ಅವರು ಅದಕ್ಕೆ ಸೂರ್ಯ ಮಗ ಅಷ್ಟು ಪ್ರೀತಿ ಇತ್ತಂತ ಅವ್ರಿಗೆ. ಇಲ್ಲಿ ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿದ್ರು, ಇಲ್ಲಿ ತಪಸ್ಸು ಮಾಡಿದ್ರು, ಎಲ್ಲವನ್ನು ಮಾಡಿ ಕೊನೆಗೆ ನಾನು ಇಲ್ಲೇ ಇರ್ಬೇಕಪ್ಪ, ಸೂಡು ಉದ್ಧಾರ ಆಗ್ಬೇಕು, ಸೂರ್ಯದ ಒಳ್ಳೇದಾಗಬೇಕು ಅಂತ ನಿತ್ಯ ತನ್ನ ತಪಸ್ಸು ಇಟ್ಕೊಂಡು ಆ ಗದ್ದಿಗೆ ಮೂರ್ತಿ ಮಾಡಿದ್ರು ಗುರುಮಹಾಂತ ಮಹಾಸ್ವಾಮಿಗಳು. ಯಾರು ಭಕ್ತಿಯಿಂದ ಬರ್ತೀರಿ ಎಲ್ಲ ಶಕ್ತಿ ಕೊಡೋ ಶಕ್ತಿ ಗುರುಮಹಾಂತ ಮಹಾಸ್ವಾಮಿ ಐತಿ, ಆ ಗದ್ದಿಗೆ ಐತಿ. ಎಂತೆಂಥ ಸ್ವಾಮಿ ಹಾಗಾಗಿ ಸ್ವಾಮಿ ಇಲ್ಲ ತಗೊಂಡು ನಾವೇನು ಮಾಡೋಣ? ಸ್ವಾಮಿ ಆದವನಿಗೆ ಸದಾಕಾಲ ಅಂತಃಕರಣ ಸಿಟ್ಟು ದುಃಖ ದುಮಾನ ಇರಬಾರ್ದು, ಸದಾಕಾಲ ಶಾಂತಿಯಿಂದ ಇರಬೇಕು. ಮುನಿವವನು ಮುನಿಯಾಗಬಲ್ಲನೆ, ಹುಸಿವವನು ಋಷಿಯಾಗಬಲ್ಲನೆ, ಅತಿಕಾಮಿ ಯತಿಯಾಗಬಲ್ಲನೆ, ಕರಣಂಗಳ ಗುಲಾಮ ಶರಣನಾಗಬಲ್ಲನೆ, ಕನಕದ ದಾಸಿ ಬಂಗಾರ ದಾಸ ಆ ಕನಕದಾಸನಾಗಬಲ್ಲನೆ, ಮಾನವ ದ್ವೇಷಿ ಮಾನವನಾಗಬಲ್ಲನೆ. ಓ ದೇವರೇ, ನಿನ್ನನ್ನೇ ನಂಬದವ ನೀನಾಗಬಲ್ಲನೆ ಸ್ವತಂತ್ರ ಸಿದ್ದೇಶ್ವರ. ಇವೆಲ್ಲವನ್ನು ಅರ್ಥೈಸ್ಕೊಂಡು ಹೋದ್ವಿ, ನಮ್ಮ ಮನುಷ್ಯ ಹುಟ್ಟು ಸಾರ್ಥಕವಾಗುತ್ತೆ. ಹೆಂಗಾರ ಬಂದು ಹೆಂಗಾರ ಹೆಂಗ ಹೋದ್ವಿ ಅಂದ್ರೆ ಅದು ಮನುಷ್ಯನ ಬಾಳ ಅಲ್ಲ, ಮನುಷ್ಯನ ಹಾಳು. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಕುಮಾರದೇವರು ಮಾಡಿದ ಪ್ರವಚನಕ್ಕೆ ಮಾರು ಹೋಗಿ ನೀವು ಭಕ್ತಿ ಬುಗ್ಗಿ ಎದ್ದು ಇವತ್ತು ವಿಶೇಷ ನೀವೆಲ್ಲ ದಾಸೋಹ ಮಾಡ್ತಿದ್ರಿ, ನೀವೆಲ್ಲ ಬಂದಿದ್ರಿ. ಏನ ಭಕ್ತಿ ದಾಸೋಹ ಬುದ್ಧಿಯೋಚ್ಚದವು, ಒಂದೆರಡು ಹತ್ತು ಇಪ್ಪತ್ತ ನೂರಾರು ಪುಟಗಳು.
ಅದಕ್ಕೆ ದೇವ್ರ ಸಂಪತ್ತು ಕೊಟ್ಟಾಗ ಯಾಕೆ ದೇವ್ರ ಸಂಪತ್ತು ಕೊಡ್ತಾನೆ ನಮ್ಗೆ? ಒಳ್ಳೆ ಕೆಲ್ಸಕ್ಕೆ ದಾನ ಕೊಡಪ್ಪ, ಧರ್ಮ ಮಾಡು, ಮಠಕ್ಕೆ ಕೊಡು, ದಾಸೋಹ ಕೊಡು, ಸಂಸ್ಥೆ ಕೊಡು, ಒಳ್ಳೆ ಕೊಡಪ್ಪ ಅಂತ ಕೊಟ್ಟು ದೇವ್ರ ಸಂಪತ್ತು ಕೊಡ್ತಾನೆ. ಊಟ ಸಂಪತ್ತು ನಮಗೆ ಇಲ್ಲಂದ್ರೆ ದೇವ್ರ ಮೆಚ್ಚಂಗಿಲ್ಲ. ಕೆಲವು ಮಂದಿ ಇರ್ತಾರೆ ದಾನ ಕೊಡೋ ಅಭ್ಯಾಸ ಇರುವುದಿಲ್ಲ ಅವ್ರಿಗೆ. ಅದಕ್ಕೆ ಮಹಾತ್ಮರು ಹೇಳಿದಂಗ ಕಲಿಯುಗೆ ದಾನಮೇಕಂ ಧರ್ಮ. ಈ ಕಲಿಗ ದೊಡ್ಡ ಧರ್ಮ ಯಾವುದಂದ್ರೆ ದಾನ ಹಾಕೋದು ಬಹಳ ದೊಡ್ಡ ಧರ್ಮ. ಇವತ್ತು ನೋಡಿ ಸೂಡಿ ಒಳಗೆ, ಇದು ಸೂಡಿ ಐತಿಹಾಸಿಕ ಸ್ಥಳ ಇದು. ನೋಡಿ, ಜೋಗೇಶ ಗುಡಿ ಐತಿ, ಮಲ್ಲಿಕಾರ್ಜುನ ಗುಡಿ ಐತಿ, ಏನು ಐತಿಹಾಸಿಕ ಸ್ಥಳ ಇದು. ಬಹುಕಾಲದಿಂದ ಬಂದಂಥ ಭಕ್ತಿ ಬುಗ್ಗಿ ಸೂಡ್ಯಾಗೈತಿ. ಅನೇಕ ಒಂದು ತಪಸ್ಸು ಮಾಡಿ ಮಾಡಿ ಆ ತಪಸ್ಸಕ್ತಿ ನಿಟ್ಟು ಹೋಗ್ಯಾರ ಸೂಡಿ ಒಳಗೆ. ಅದಕ್ಕೆ ಸೂಡಿ ಯಾವತ್ತು ಸಮೃದ್ಧಿ ಆಗಿರ್ತದೆ. ಸೂಡಿ ಬರ್ತದೆ ಇಲ್ಲ ಇಲ್ಲ. ಸೂಡಿ ಸೂಡಿ ಅಂದ್ರೇನು? ಮಲ್ಲಿಕಾರ್ಜುನ ಮದುವಾಗ ಭಾಷೆಗೆ ಧರಿಸುವಂತ, ಸೂಡಿ ಅಂದ್ರೇನು? ಧರಿಸುವಂತ. ಒಳ್ಳೆಯ ಗುಣ ಧರಿಸು, ಒಳ್ಳೆಯ ಭಾವನೆ ಧರಿಸು, ಒಳ್ಳೆ ಧರಿಸಂತ ಸೂಡಿ ಸೂಡಿ ಹೆಸರು ಬಂತು ಸೂಡಿಗೆ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ನೀವು ಎಷ್ಟೆಲ್ಲ ಬಂದಿರೋದ ನಮಗದು ಭಾಳ ಸಂತೋಷ ಆಗ್ತದೆ. ದಿವಸ ಅಲ್ಲಿ ಕಾರ್ಯಕ್ರಮ ಬಿಟ್ಟು ಇಲ್ಲಿ ಬಂದೆ ನಾನು. ಮತ್ತು ನೀವೇ ಹೆಂಗಾಗಿದ್ರೆ ನಾನು ಬರ್ತಿದ್ದು ಬರ್ತಾ ಇರಲಿಲ್ಲ. ಜೀರ್ಣೋದ್ಧಾರ ಕಮಿಟಿಯವರು, ನಮ್ಮ ಶಿಕ್ಷಣ ಸಮಿತಿಯ ಕಮಿಟಿಯವರು, ನಮ್ಮ ಶಿಕ್ಷಣ ಶಿಕ್ಷಕರು ಎಲ್ಲರೂ ಸೇರಿ ಮಾಡುವಂಥ ಕಾರ್ಯಕ್ರಮ ಶ್ರೇಷ್ಠವಾದ ಕಾರ್ಯಕ್ರಮ. ಇದು ಎಲ್ಲರಿಗೂ ಬೇಕಾದಂಥ ಕಾರ್ಯಕ್ರಮ. ಯಾಕಂದ್ರೆ ನಾವೆಲ್ಲ ಹುಟ್ಟಿದ ಮಧ್ಯೆ ಒಳ್ಳೆ ಕೆಲಸ ಮಾಡಿ ಹೋದ್ರೆ ನಾಳೆ ಎಪ್ಪತ್ತು ವರ್ಷ ನೂರು ವರ್ಷ ಬಾಳ್ದ್ವಿ, ಸತ್ ಹೋದ್ವಿ. ಹೋದ್ಮೇಲೆ ದೇವ್ರಿಗೆ ಹೇಳಕ್ಕೆ ಏನಪ್ಪ ಇವತ್ತು ತೊಂಬತ್ತು ವರ್ಷ ಬಾಳ್ದ್ವಿ, ನಾಡಿಗೆ ಸಮಾಜಕ್ಕೆ ದೇಶಕ್ಕೆ ಧರ್ಮಕ್ಕೆ ಏನು ಮಾಡಿ ಕೇಳಿದ್ರೆ ಅಯ್ಯೋ ಮರ್ತು ಹಾಗೆ ಬಂದೆ ಅಂತ ಹೇಳ್ದ. ಅದಕ್ಕೆ ಏನಾದ್ರು ಒಳ್ಳೆ ಕೆಲಸ ಮಾಡ್ಬೇಕು. ಸಂಪತ್ತು ಬಂದಾಗ ಸದ್ಬುದ್ಧಿ ಇರ್ಬೇಕು, ಒಳ್ಳೆ ವಿಚಾರ. ನೋಡಿ, ದಿವಸ ದಾಸೋಹ ಮಾಡ್ತಾರೆ, ನಿತ್ಯ ದಾಸೋಹ, ದಿವಸ ಒಬ್ಬರು ದಾಸೋಹ ಮಾಡ್ತಾರೆ. ಅದಕ್ಕೆ ಹನ್ನೆರಡನೇ ಶತಮಾನದೊಳಗೆ ಹಿಂಗ ನಡೆದಿತ್ತದು. ಇಂಥ ಬುಟ್ಟೆ ಇದ್ದು ಹಿಂಗ ದಾಸೋಹ ಮಾಡಿದ್ರು, ಇಷ್ಟು ಹಿಂಗ ಮಂದಿ ಕೂಡ್ತಿತ್ತು ಅಲ್ಲೆಲ್ಲ. ಅದಕ್ಕೆ ಇವತ್ತಿನ ಕಾಲದಾಗ ಬಸವಣ್ಣ ಮಾಡಿದ ಮಹಾ ಕೆಲಸವನ್ನ ದಾಸೋಹ ಜನ ಮರೆಯಕತ್ತಾರೆ, ಜನರು ಮರೆಯಕತ್ತಾರೆ. ಧರ್ಮದ ಹುಚ್ಚು ಹೊಟ್ಟತಿ, ಜಾತಿ ಹುಚ್ಚು ಹೊಟ್ಟತಿ. ಅದಕ್ಕೆ ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜಲು. ಜಾತಿಗಿಂತ ಹೆಚ್ಚು ಧರ್ಮಕ್ಕೆ ಮಹತ್ವ ಕೊಡೋದು ನಾವೆಲ್ಲ. ಹನ್ನೆರಡನೇ ಶತಮಾನ ಬಸವಣ್ಣ ಜಗತ್ತಿನ ಕಲಂಕಲಿಕ್ಕೆ, ಜಗತ್ತಿನ ಜಾತಿಯನ್ನು ಕಲಿಕೆ ಬಸವಣ್ಣ ಮಹಾ ಮಹಾಕ್ರಾಂತಿ ಮಾಡಿದ ಬಸವಣ್ಣ. ಇವತ್ತು ಬಸವಣ್ಣ ಮಾಡಿದ ಮಹಾ ಕೆಲಸಕ್ಕೆ ಜನಗಳು ಆಸಕ್ತಿ ತೋರ್ತಾ ಇಲ್ಲ. ತಮ್ಮ ಶ್ರೀಮಂತಿಗೆ, ತಮ್ಮ ಅಧಿಕಾರ, ತಮ್ಮ ಅಂತ ಹಿಂಗ ಹೊಂಟತ್ ಹೊರತು ನಾವ್ಯಾರು ವಿಚಾರ ಮಾಡೋ ಕಾಲ ಬಹಳಷ್ಟು ಕಷ್ಟವಾಗಿದೆ ಕಾಲ. ವಿಚಾರ ಮಾಡ್ಬೇಕು. ಗುರುಮಹಾಂತ ಮಹಾಸ್ವಾಮಿ ಲಿಂಗೈಕ್ಯ ಆದ್ಮೇಲೆ ಅವ್ರು ಧ್ಯಾನ ಮಾಡಿದ್ರೆ, ಅವ್ರ ತ-, ಅವ್ರ ಹತ್ರ ಬಂದು ನಮಸ್ಕಾರ ಮಾಡಿದ್ರೆ ಅವ್ರು ಮಾಡಿದ ಪೂಜಾ ಫಲ ನಮ್ಗೆ ಬರ್ತದ. ಅವ್ರು ಧ್ಯಾನ ಮಾಡಿದ್ರೆ ಅವ್ರ ಪೂಜಾ ಫಲ ಬರ್ತದೆ. ಭಕ್ತಿ ನಡ್ಕೊಂಡ್ರೆ ಎಲ್ಲ ಬರ್ತದೆ. ಅದಕ್ಕೆ ಇವತ್ತಿನ ದಿವಸ ನಾವೆಲ್ಲ ಬಹಳ ವಿಚಾರ ಮಾಡೋದಕ್ಕೆ ಕಾಲ ಸನ್ನಿಹಿತವಾಗಿದೆ. ಒಬ್ಬ ಶ್ರೀಮಂತ ಇದ್ದ ಊರಾಗ, ಹಿಂಗೆ ಪುರಾಣ ಯಾವ ಒಂದು ದಿವಸ ಬರ್ತಿದ್ದಿಲ್ಲವ. ಶ್ರೀಮಂತ ಊರ್ ಪಕ್ಕಕ್ಕೆ ಒಂದು ಇಪ್ಪತ್ತು ಕೋಟಿ ನಮಗೆ ಜಮೀನು ಇರ್ತಾವ.
ಹೊಂಟಿದ್ದ ಊರಿಗೆ ಏನು ಗಡಕ್ಕೆ ಹೋಗುತ್ತಾ ಅಂತ ಕೇಳಿದ ದಾರಿಗೆ ಹೋಗೋ. ಅದು ಸಾಹುಕಾರಕ್ಕೆ ಸ್ವಲ್ಪ ದಿನ ಕಿವಿನ ಮಂದಾಗಿತ್ತು ಅವನಿಗೆ, ಕಿವಿ ಮಂದಾಗಿತ್ತು ಅವನಿಗೆ. ಏನು ಸಾಹುಕಾರ ಇದು ಗಡಕ್ಕೆ ಹೋಗುತ್ತಾ ದಾರಿ ಅಂತ ಕೇಳಿದ. ಇದು ಉತ್ತು ಹೊಲ ನಂದ ಅಂದ, ಈ ಹೊಲ ನಂದ ಅಂದ. ಅಲ್ರಿ ಇದು ಗಡಕ್ಕೆ ಹೋಗುತ್ತಾ, ಆ ಊರಾಗಿದ್ದ ಮಹಡಿ ಮೇಲೆ ಅದು ನಂದಪ್ಪ ಅಂದ. ಈಗೇನೋ ಹುಚ್ಚ ಅಂತ ತಿಳ್ಕೊಂಡು ಮತ್ತೆ ಯಾರು ಕೇಳ್ಕೊಂಡು ಮುಂದಕ್ಕೆ ಹೋದವ. ಕಿವಿ ಮಂದಾಗಿತ್ತು ಅವನು ಸಾಹುಕಾರಕ್ಕೆ ಸೊಕ್ಕಿನಾಗ. ಮನೆಗೆ ಹೋಗಿ ಹೆಂಡತಿಗೆ ಹೇಳ್ದವ, ಏನು ದಾರಿ ಹಿಡಿದು ಹೋಗೋ ಮಂದಿ ಅಬಾ ಅಬಾ ಅಬಾ, ಏನು ಸಾಹುಕಾರ ಇದು ದೊಡ್ಡವರು ಯಾರ್ದ್ರಿ, ಏನು ಸಾಹುಕಾರ ಊರಾಗಿದ್ದ ಮಾಡಿ ಮನೆ ಯಾರ್ದು, ಏನು ಕೇಳ್ತಾರೆ ಊರಿನ ಜನ, ಏನು ಕೇಳ್ತ ದಾರಿ ಹಿಡಿದು ಹೋಗೋ ಜನ ಅಂತ ಹೇಳ್ತಿ ಮತ್ತೆ ಅವ ಹೇಳ್ದ. ಅದು ಕಿವಿಡಿನೇ ಇತ್ತದು. ಅದು ಅಂತೂ ಯಪ್ಪ ಪುಣ್ಯಾತ್ಮ, ನಿನ್ನ ಮದುವೆಯಾಗಿ ಇಪ್ಪತ್ತೈದು ವರ್ಷ ಆಗಿತ್ತು, ಇನ್ನು ಐದು ತೊಳೆದ್ರೆ ಮಾಡಿಸು, ಹತ್ತು ತೊಳೆದ್ರೆ ಮಾಡಿಸು, ಎಷ್ಟರ ಮಾಡಿಸ್ಬಾರ್ದು, ನಾನು ಯಾಕೆ ಕೇಳ್ಬೇಕು ಹಾಕಂದ. ಅದು ಕಿವಿಡಿನ ಹೇಗೆ ಮಾಡ್ತೀವಿ ಜಗತ್ತು. ಆಗ ತನ್ನ ಒಬ್ಬ ಮಗಳಿದ್ದು, ಸಾಕಾರ ಮಗಳು, ಅದು ಮೂವತ್ತು ವರ್ಷ ಆಗಿತ್ತು ಅದಕ್ಕೆ, ಅದಕ್ಕೆ ಮದುವೆನಾಗಿದ್ದಿಲ್ಲ, ಅದಕ್ಕೆ ಅದಕ್ಕೆ ಮದುವೆನಾಗಿದ್ದ ಹುಡುಗಿ ಮೂವತ್ತು ವರ್ಷ ಆಗಿತ್ತು. ಆಗ ಮಗಳ ಮುಂದೆ ಹೇಳಿದ, ಏನಮ್ಮ ನಿಮ್ಮಪ್ಪ ಹಾಗೆ ನನ್ನ ಯಾಕೆ ಕೇಳ್ಬೇಕು, ಇನ್ನು ಇಪ್ಪತ್ತೊಂದು ಮಾಡಿಸು ಐವತ್ತೊಂದು ಯಾಕೆ ಕೇಳಿ ನೀವು ಒಟ್ಟು ಎಷ್ಟು ಸರಿ ಮಾಡಿಸ್ಬಿಟ್ರೆ ಅಂತ ಯಾಕೆ ಕೇಳ್ಬೇಕಂತ ಆಕೆ ಮಗಳ ಮುಂದೆ ಹೇಳಿದ. ಅದಕ್ಕೊಂದು ಹುಚ್ಚಿತ್ತು. ಆಕೆ ಹೇಳಿದ, ಅವಾಗ ಯವ್ವ ನನ್ನ ಹಗಲು ಕೇಳಬೇಡ ನೀವು, ಹಗಲ ಕೇಳಬೇಡ ನೀವು, ನೀವು ಮುದುಕು ಕೊಟ್ಟರೆ ಮಾಡ್ಕೊತೀನಿ, ಹಣದ ಕೊಟ್ಟರೆ ಮಾಡ್ಕೊತೀನಿ, ಒಟ್ಟು ಲಗ್ನ ಮಾಡಿ ಸಾಕು ಅಂತ ಆಕೆ ಹೇಳಿದ. ಎಷ್ಟು ಹುಚ್ಚು ಅಂತಿದ್ರು. ಮನ್ಯಾಗ ಕೆಲಸ ಮಾಡ್ತಿದ್ರು. ಆಕೆ ಆಕೆ ಮುಂದೆ ಹೇಳಿದ, ಅಲ್ಬಿ ಅಮ್ಮ ನಮ್ಮಪ್ಪ ನಮ್ಮನ್ನ ಹಗಲ ನೀನು ಮುದುಕು ಕೊಳ್ಳೆ ಹಗಲ ಕೊಳ್ಳೆ ಹಗಲ ಮುದುಕು ಯಾಕೆ ಒಟ್ಟು ಕೊಟ್ಟು ಲಗ್ನ ಮಾಡಿ ಸಾಕಂತ ಆಕೆ ಆಕೆ ಮುಂದೆ ಹೇಳಿದ. ಅದಕ್ಕೆ ಕಿವಿಡಿನ ಇತ್ತು. ಆಕೆ ಹೇಳಿದೆವ್ವ ನಾನು ಹಗಲ ಕೇಳಬಾರ್ದು, ನೀವು ಕೇಳಬಾರ್ರಿ, ನೀವು ಹೊಸ ಸೀರೆ ಕೊಟ್ಟರು ಉಟ್ಕೋತೀನಿ, ಹಳೆ ಸೀರೆ ಕೊಟ್ಟರು ಉಟ್ಕೋತೀನಿ, ಒಟ್ಟು ಯಾವ್ದು ಕೊಟ್ಟು ಸಾಕು ಅದು ಅಂತಂತ. ಹೊನ್ನಿಗಾಗಿ ಸತ್ತ ಬರುವನಂತ ಕೋಟಿ, ಮಣಿಗಾಗಿ ಸತ್ತ ಬರುವನಂತ ಕೋಟಿ, ಹೆಣ್ಣಿಗಾಗಿ ಸತ್ತ ಬರುವನಂತ ಕೋಟಿ, ಶಿವನೇ ನಿನಗಾಗಿ ಸತ್ತವರನು ಒಬ್ಬರನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಮಾನ. ಇದಕ್ಕೆ ಅವ್ರ ಜಗತ್ತು. ಇವತ್ತು ಎಷ್ಟು ಚಂದ ಬಂದಿರಿ ನೀವು, ನಮ್ಮ ಕುಮಾರರ ಪ್ರವಚನ ಕೇಳಿ ಎಷ್ಟು ಭಕ್ತಿಯಿಂದ ಬಂದಿರಿ ನೀವು, ಎಷ್ಟು ದಾಸೋಹ ಕೊಟ್ಟಿದ್ರು, ಎಷ್ಟು ಭಕ್ತಿಯಿಂದ ಬಂದು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿರಿ ನೀವೆಲ್ಲ. ಅದಕ್ಕೆ ಕಲಿಯುಗ ದಾನಮೇಕಂ ಧರ್ಮ. ಈ ಕಾಲದಾಗ ಧರ್ಮ ಹಾಕೋದು ಬಹಳ. ಈಗ ಐದು ಹತ್ತು ಐನೂರು ಕೊಟ್ಟರು, ಯಾಕೆ ಕೊಟ್ರಿ? ಗವಾಯಿ ಕಂಠ ಹೇಗಿದೆ, ಒಂದು ಕಂಠ ಹೇಗೆ ಕಂಠ, ಕಂಚಿನ ಕಂಠ ಹಾಡಿದಂದ್ರೆ ಮುಗ್ದ್ರಾಗ್ಬೇಕು, ಹರಿವು ಹಾವು ನಿಲ್ಬೇಕು ಅಂತ ಕಂಠ ನಮ್ಮ ಗವಾಯಿ ಕಂಠ, ಅಂತ ಚೆನ್ನಾಗಿ ಹಾಡ್ತಾನೆ ಗವಾಯಿ.
ತಬಲಾಜಿ ದತ್ತಿನಕ್ಕ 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 ಟಿಕೆಟ ಟಿಕೆಟ ತಾ ತಾ ದಿನ್ನ ತಾ ದಿನ್ನ ನದಿ ದಿನ ನದಿ ದಿನ ನದಿ ದಿನ ದನ ಹಾಕೊಂಡು ನದಿ ನಿನ್ನ ಹಾಕೊಂಡು ನದಿ ನಿನ್ನ ನದಿ ನಿನ್ನ. ಎಷ್ಟು ಚೆನ್ನಾಗಿ ಬಾರಿಸ್ತಾನಿವ, ಏನು ಕೈ ಅಂತ, ಎಷ್ಟು ಕೈ ಅಂತ ಹ್ಯಾಂಗೆ ಕುಡಿಯುತ್ತೆ ಅಸ್ಸಾಂ ಎರಡು ಹ್ಯಾಂಗೆ ಕುಡಿಸೋಕು. ಒನ್ ಟೂ ತ್ರೀ ಮೂರು ಅಸ್ಸಾಮಿ ಮುಕ್ತಿ ಕೊಡುವಂಥ ಅಸ್ಸಾಮಿ ಮೂರು ಶ್ರೇಷ್ಠವಾದ ಗಾಯಕರು, ಶ್ರೇಷ್ಠವಾದ ಹೇಳ್ತಕ್ಕಂಥವ್ರು. ಮತ್ತಿಂಥವ್ರು ಪ್ರವಚನ, ಇಂಥವ್ರ ಗಾಯನ, ಇಂಥ ತಬಲ ಕೇಳ ಚಿತ್ತ ಶುದ್ಧಿ ಆಗುತ್ತೆ, ಚಿತ್ತ ಶುದ್ಧಿ ಆಗುತ್ತೆ. ಸಂಗೀತ ಅದ್ಭುತ ಶಕ್ತಿ ಸಂಗೀತ. ಪುಟ್ಟರಾಜ್ ಅವರು, ಪಂಚಾಕ್ಷರಿ ಅವರು, ಅವ್ರು ಹೇಗಿದ್ರು ಸಂಗೀತ ಅದರಾಗಿದ್ದ ಅದ್ರಾಗಿದ್ದ ಅದ್ರಾಗ ಹೋಗ್ಬಿಟ್ರು ಅವರು. ಸಂಗೀತ ಅದು the music the heart of humanism. ಅದೊಂದು ಮಾನವೀಯ ಮೌಲ್ಯ ಸಂಗೀತ ಅಂದ್ರೆ ಅದ್ರ ಎಷ್ಟು ಶಕ್ತಿ ಐತೆ ಅಂದ್ರೆ ಅದ್ಭುತ ಶಕ್ತಿ ಐತಿ. ಏನ್ರಿ ಶರಣಪ್ಪ, ಸ್ವಾಮಿ ಶರಣಪ್ಪ, ಕಾಲು ಬ್ಯಾನಾಗಿತ್ರಿ, ಮೈ ಬ್ಯಾನೆ, ಕಾಲು ಬ್ಯಾನಾಗಿತ್ರಿ, ತಲೆ ಸುದ್ದಿಲ್ರಿ, ತಲೆ ಹೊಡಿತೈತ್ರಿ, ಕಾಲು ಹೊಡಿತೈತೆ, ಏನ್ ತೋರಿಸಿ ಆರಾಮಾಗಲ್ಲ ಅಂದ್ರೆ ಶ್ರೇಷ್ಠ ಗಾಯಕರು ಇಂಥ ಗಾಯಕರು ಕರೆಸಿ ಹಾಡು ಕೇಳ್ಬಿಟ್ಟು ನಿಮ್ಗೆಲ್ಲ ಜಡ್ಡ ದೂರ ಹೋಗ್ಬಿಡುತ್ತ, ಅಂಥ ಶಕ್ತಿ ಸಂಗೀತ ಆಗೈತಿ. ದೀಪಕ ರಾಗ ಅಂತ ಐತಿ ಒಂದು ರಾಗ, ಈ ಕರೆಂಟ್ ಬರ್ತದ ಆ ರಾಗ ಹಾಡಿಬಿಟ್ಟು ಚಕ್ಕ ದೀಪ ಹತ್ತುತ್ತ. ಅದು ಯಾವ ಶಕ್ತಿ? ಸಂಗೀತ ಶಕ್ತಿ. ಇನ್ನೊಂದು ಮೇಘ ರಾಗ ಅಂತ ಐತಿ, ಆ ರಾಗ ಹಾಡಿಬಿಟ್ಟು ಮಾಡಿಲ್ಲ ಇಲ್ಲಿ ಏಟೆಟು ಆ ಮೇಘ ರಾಗ ಹಾಡಿಬಿಟ್ಟು ತಾನ ಮಾಡಿ ಆಗ ದೋ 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 ಮಳೆ ಬರ್ತದೆ, ಅದು ಮೇಘ ರಾಗ ಮಳೆ ಬರ್ತದೆ. ಇನ್ನ ಜೀವನ್ಪುರ ರಾಗ ಅಂತ ಐತಿ, ಇನ್ನೊಂದು ಜೀವನ್ಪುರ ರಾಗ ಅಂತ ಅದ್ಭುತ ರಾಗದು. ಇನ್ನು ಅಕ್ಬರ್ ಕಾಲ ತಾನ್ಸೇನ್ ದೊಡ್ಡ ಸಂಗೀತಗಾರ, ತಾನ್ಸೇನ್ ಮಹಾ ಸಂಗೀತಗಾರ. ಅವ ಹಾಡ ಕುಂತ ಅಂದ್ರೆ ಜನರು ನಾವೇನಿದ್ರು ಪ್ರಜ್ಞೆ ಇರ್ತಿದ್ದಿಲ್ಲ, ಅಂಥ ಮಹಾ ಸಂಗೀತಗಾರ. ಸಂಗೀತ ಕಚೇರಿ ನಡೆದಿತ್ತು, ಪಕ್ಕದ ದಾಸ ಹಿಂಗೆ ದಾಸೋಹ ನಡೆದಿತ್ತು, ಎಲ್ಲ ಆಯ್ತು. ಒಬ್ಬ ಹೆಣ್ಮಗಳ ಮದುವೆಯಾಗಿ ಇಪ್ಪತ್ತು ವರ್ಷಕ್ಕೆ ಒಂದು ಮಗುವಾಗಿತ್ತು, ಮದುವೆಯಾಗಿ ಇಪ್ಪತ್ತು ವರ್ಷಕ್ಕೆ ಒಂದು ಮಗುವಾಗಿತ್ತು, ದಾಸೋಹ ನಡೆದಿತ್ತು. ಅವ್ನು ಸಂಗೀತ ಕೇಳ್ಕೊಂತ ಕೇಳ್ಕೊಂಡು ನಾಲ್ಕೆಂಟು ಹತ್ತು ಮಂದಿ ಹೆಣ್ಮಕ್ಳು ಕಾಯಿಪಲ್ಲೆ ಹಚ್ಚಕತ್ತಾರೆ. ಆ ಹೆಣ್ಮಕ್ಳು ಒಂದು ಎಂಟು ತಿಂಗಳು ಕೂಸಿರ್ತದೆ, ಎಂಟು ಒಂಬತ್ತು ತಿಂಗಳು ಕೂಸ ಅಲ್ಲಿ ಆಡ ಆಡಕತ್ತಿದ್ದು. ಈ ಕಣ್ಣು ಮುಚ್ಚಿ ಸಂಗೀತ ಕೇಳ್ಕೊಂತ ಗೋಣ ಹಾಕೊಂತ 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 ಕಾಯಿಪಲ್ಲೆ ಹೆಚ್ಕೊಂಡು ಕುಂಬಳಕಾಯಿ ಮಾಡಿ ತನ್ನ ಮಗನ ಚರ ಚರ ಹೆಚ್ಚಿಬಿಟ್ಟಿದ್ದ. ಕುಂಬಳಕಾಯಿ ಮಾಡಿ ತನ್ನ ಮಗನ ಹೆಚ್ಚಿದ್ಲಕ್ಕೆ ಅವು ಹ್ಯಾಂಗ ಹಾಡಿರ್ಬೇಕು? ಎಲ್ಲ ಮುಗೀತು ನೋಡಿ, ತುಂಡು ತುಂಡಾಗಿತ್ತು. ಯಪ್ಪ ಯಪ್ಪ ತಾನ್ಸೈತಿ ತಾನ್ಸೈತಿ. आपके संगीत सुनते सुनते ऐसे हो गए हैं, बीस साल के बाद एक अकेला पुत्र पैदा हो गए हैं, मैं क्या करूं, जीने दो जीने दो जीने दो. ಬದಚಿಯಪ್ಪ ಮನೆಗೆ ಇಪ್ಪತ್ತು ಮಗ ನಿನ್ನ ಸಂಗೀತ ಮಗ ತುಂಡಾಗಿತ್ತಪ್ಪ.
ತಾನ್ಸೇನಂದ, ಅಲ್ಲ ಮೈ ಕ್ಯಾ ಕರು ಅಂದ, ಅಲ್ಲ ಮೈ ಕ್ಯಾ ಕರು ಅಂದ. ಹೋದ, ಮತ್ತೆ ಸ್ನಾನ ಮಾಡಿದ, ಅಲ್ಲ ಧ್ಯಾನ ಮಾಡಿದ, ಬಂದ ಕುಳಿತ ಹಾಡಕಚ್ಚಿದ. ಜೋಧ್ಪುರಾಗ ದೂರವಿಲ್ಲ ಹಾಡುದ ಟೈಮ್ ಆಗೈತಿ. ಮುಕುತಿ ದೂರವಿಲ್ಲವೋ ಪಾರಮಾರ್ಥ ತತ್ವ ಸುಖವ ಸೂರ್ಯಗೊಂಬಯತಿಗಾದೆ. ಸುಮದ ಛಾಯೆ ಇದು ಜೋಧ್ಪುರಾಗ ಛಾಯೆ. ಹಾಡ್ದ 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 ರಾಗ ತಾನು ತಾನಾರಾಗ, ರಾಗ ತಾನು ತಾನಾರಾಗ ಹಾಡ್ದ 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 ಎಷ್ಟೊತ್ತು ಹಾಡ್ದ, ತಾಸು ಹಾಡ್ದ ಹಾಡ್ದ ಹಾಡ್ಕೊಂತ ಹಾಡ್ಕೊಂತ ಹೋದಾಗೆಲ್ಲ ಹೋದಾಗೆಲ್ಲ ಆ ತುಂಡು ತುಂಡ ಕೂಸು ಬಿತ್ತ ಹ್ಯಾಂಗೈತಿ ಕೂಸು ಹಂಗೆ ಹಾಡಕತ್ತಿದ್ರು ಒಳ್ಳೆ. ಎಂಥ ಶಕ್ತಿ ಸಂಗೀತ ಒಳಗೆ, ಎಷ್ಟು ಶಕ್ತಿ ಐತಂತ. ಅದಕ್ಕೆ ಹಿಂದೆ ಋಷಿಮುನಿಗಳು ಮಹಾ ತಪಸ್ಸುಗಳು ಹಾಡಿ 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 ಶಿವನ ಒಲಿಸುವುದು. ಸಂಗೀತ ಶಕ್ತಿ ಐತಿ. ಬರೇ ಪ್ರವಚನ ಮಾಡಿದ್ರೆ ಪರಿಣಾಮ ಆಗೋದು ನಿಮ್ಗೆ. ನಡುವೆ ಇಂಥವ್ರು ಹಾಡಿ ಬಿಟ್ರೆ ತವದ ಬಾರಿಸಿಟ್ಟ ಬುದ್ಧಿ ಚುರುಕಾಗುತ್ತ, ಬುದ್ಧಿ ಭ್ರಮಣ ಆಗುತ್ತೆ, ಬುದ್ಧಿ ಚುರುಕಾಗುತ್ತೆ, ಚಲೋ ಆಗುತ್ತ. ಅದಕ್ಕೆ ಭಾಳ ದಿವಸ ನಾವು ಹುಬ್ಬಳ್ಳಿ ಹೋದ್ರಿ, ಗದಗ ಹೋದ್ರಿ, ಬೆಂಗಳೂರು ಹೋದ್ರಿ, ಬಾಂಬೆ ಹೋದ್ರಿ, ಎಲ್ಲಿ ಹೋದ್ರೆ ಆರಾಮಾಗೋದು ಆರಾಮಾಗೋದು ಚಲೋ ಇಂಥ ಗಾಯಕ ಕರೆಸಿ ನೀವು ಸಂಗೀತ ಕೇಳಿ ನಿಮ್ಮ ಜಟ್ ಒಟ್ಟ ಏನಂಗ ಎಲ್ಲ ಜಟ್ ದೂರ ಆರೋಗ್ಯ ಚೆನ್ನಾಗಿರುತ್ತೆ. ಅಂತ ಶಕ್ತಿ ಸಂಗೀತದಲ್ಲಿಪ್ಪ. ಅದಕ್ಕೆ ಹಾಡಿ ಹಾಡಿ ಕೇಳಿ ಕೇಳಿ ನಮ್ಮ ಜೀವನ ಪಾವನ ಆಗ್ಬೇಕು. ಇದಕ್ಕೆಲ್ಲಕ್ಕೆ ಏನು ಕಾರಣ? ಲಿಂಗೈ ಗುರುಮಾಂತ ಅದು ಗದ್ಗೆ ಕೂತ್ ನೋಡ್ತಾರ ಅವ್ರು. ಯಾರ ಭಕ್ತಿ ಹಂಗೈತಿ, ಭಕ್ತಿ ನೇರ ಐತೆ, ಶುದ್ಧ ಐತೆ, ಪರಿಶುದ್ಧ ಐತೆ, ಅಂಗಡಿ ಹಂಗೈತೆ, ಹ್ಯಾಂಗೈತಿ ಶೀಲ. ಅದು ಗುರುಮಾಂತೇಶ್ ಇಷ್ಟು ನಮ್ಮೆಲ್ಲರ ಮಧ್ಯೆ ಗುರುಮಾಂತೇಶ್ ಸದಾನಿಗಿದೆ. ಗುರುಮಾಂತೇಶ್ ಸದಾನ ಎಲ್ಲರ ಮಧ್ಯದಾಗ ಇಲ್ಲ ತಿಳ್ಕೊಬೇಡ್ರಿ ನೀವೆಲ್ಲ. ನಿಮ್ಮೆಲ್ಲ ಪರೀಕ್ಷೆ ಮಾಡ್ತಾನ, ಭಕ್ತಿ ಹೆಂಗೈತಪ್ಪ, ಶುದ್ಧ ಐತೆ, ಪರಿಶುದ್ಧ. ನಾವು ಭಕ್ತಿ ನಡ್ಕೊಂಬಂದ್ರ ಎಲ್ಲ ಶುದ್ಧನ, ಎಲ್ಲ ಶುದ್ಧನ ಶುದ್ಧ. ಏನು ಅಪೇಕ್ಷೆ ಮಾಡ್ತೀವಿ ಎಲ್ಲ ಭಕ್ತಿಯಾಗೈತೆ. ಅದಕ್ಕೆ ಬಸವಣ್ಣ ಹಂಗೆ ಅಂದಾಗ ಭಕ್ತಿನ ಅರ್ಥ ಭಕ್ತಿಕ್ಕಿನ್ನ ಕರುವತಿ, ಭಕ್ತಿಯಿಂದ ಅಸಾಧ್ಯವಾದ ಯಾವುದು ಜಗತ್ತಿನೊಳಗ ಎಲ್ಲ ಭಕ್ತಿಯಿಂದ ಸಾಧ್ಯ, ಎಲ್ಲ ಸಾಧ್ಯ, ಎಲ್ಲ ಪಡೆಯಲು ಸಾಧ್ಯ ಆಗುತ್ತೆ ಭಕ್ತಿಯಿಂದ. ಅದಕ್ಕೆ ಗುರುಮಾಂತೇಶನ ಪುಣ್ಯಾದ ನಿಮಿತ್ತವಾಗಿ ಎಷ್ಟು ಕಾರ್ಯಕ್ರಮ, ಎಷ್ಟು ಭಕ್ತಿಯಿಂದ ಎಷ್ಟು ಜನ ಕಾರ್ಯಕ್ರಮ ನಡೆದ. ಅದಕ್ಕಂತ ದೃಷ್ಟಿಯಿಂದ ಭಾಳ ಸಂತೋಷಪ್ಪ, ಭಾಳ ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ ಅಂತ ದೃಷ್ಟಿಯಿಂದ ಇವತ್ತು ದಿವಸ ನಮ್ಮ ಕುಮಾರರು ಭಾಳ ವಿಶೇಷವಾದ ಕಾರ್ಯಕ್ರಮ ಪ್ರವಚನ ಮಾಡ್ಯಾರ, ಹಾಡ್ಯಾರ, ಮಾಡ್ಯಾರ, ಎಲ್ಲ ಮಾಡ್ಯಾರ. ನಮ್ಮ ಕಮಿಟಿಯವರು, ಈ ಕಮಿಟಿ, ಆ ಕಮಿಟಿ, ನಮ್ಮ ಶಿಕ್ಷಕರಿಂದ ಎಲ್ಲ ಸೇವೆ ಮಾಡಕತ್ತಾರೆ. ಅದಕ್ಕೆ ಇದಕ್ಕೆಲ್ಲ ವಿಶೇಷವಾದ ಭಕ್ತಿ ಇರ್ಬೇಕು ನಮಗೆಲ್ಲ. ಭಕ್ತಿ ಇಲ್ಲದೆ ಏನು ಏನು ಮಾಡೋಕ್ಕಾಗೋದೇ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಇಪ್ಪತ್ತನೇ ಶತಮಾನ ಪ್ರಾರಂಭದೊಳಗೆ ಸಿದ್ಧಾರೂಢ ಅಪ್ರಥಮ ಜ್ಞಾನಿ, ಮಹಾಜ್ಞಾನಿ, ಜಗತ್ತಿನಾಗ ಯಾರು ಅಂಥ ಜ್ಞಾನಿ ಸಿದ್ಧಾರೂಢ. ನಿತ್ಯ ಪ್ರವಚನ, ಆಧ್ಯಾತ್ಮ ಪ್ರವಚನ. ಹಿಂಗೆ ಹೇಗೆ ಆಧ್ಯಾತ್ಮ ನಮ್ಮ ಕುಮಾರದೇವರು ಮಾಡಕತ್ತಾರೆ, ಹೀಗೆ ನಿತ್ಯ ಪ್ರವಚನ ಮಾಡ್ತಿದ್ದ ಸಿದ್ಧಾರೂಢ. ಮಾಡ್ತದ್ ಮಾಡ್ತಿದ್ದ ದಿವಸ ಜೀವನ್ ಮುಕ್ತಿ ಬಗ್ಗೆ ಹೇಳ್ತಿದ್ದೆ. ಜೀವನ್ ಮುಕ್ತಿ ಬಗ್ಗೆ ಹೆಂಗ ಹೇಳ್ಕೊಳ್ಕೊಂಡು ತಮ್ಮ ಪ್ರವಚನ ಹೇಳಿದ್ರು. ಒಂದು ದಿವಸ ಏನು ಹೇಳಿದ್ರು, ಏನಪ್ಪ ಆಕಾಶ ಒಂದು ದಿವ್ಸ ಬಿದ್ದು ಹೋಗುವಂಥ ಕಾಯಿ ಇದು, ಇದು ಕಾಯ, ಇದು ಕಸಗಾಯ ಇರಬಾರ್ದು, ಹಣ್ಣಾಗಬೇಕು ಕಾಯ. ಒಳ್ಳೇದು ಕೇಳಿ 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 ಇದು ಹಣ್ಣಾಗಬೇಕು, ಇದು ಕಾಯ ಕಸಗಾಯಿ ಉಳಿಬಾರ್ದು ಒಂದು ಪ್ರವಚನ ಮಾಡ್ಕೊಂತ ಮಾಡ್ಕೊಂತಿದ್ರು. ಅದಕ್ಕೆ ಇದು ಹಣ್ಣು ಆತಂದ್ರೆ ದೇವ್ರು ಬೇಕು ಇಟ್ಕೊಂತಾನಪ್ಪ. ಅದಕ್ಕೆ ನೀವು ಭಕ್ತಿಯಿಂದ ಯಾವ ಬರ್ತೀರಿ, ನಾನು ಈ ದೇಹ ಬಿಟ್ಟು ಐದು ವರ್ಷ ಆಗಲಿ, ಹತ್ತು ವರ್ಷ ಆಗಲಿ, ಎಷ್ಟು ವರ್ಷ ಆದರೂ ಕೂಡ ನೀವು ಭಕ್ತಿಯಿಂದ ಬಂದರೆ ನಿಮ್ಮ ದರ್ಶನ ಕೊಡ್ತೀನಿ ಅಂತ ಹೇಳಿದ್ದಾರೆ ಸಿದ್ಧಾರೂಢ. ಹಿಂಗ ಹೋತು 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 ಅಂತೂ ಲಿಂಗೈಕ್ಯನಾದ ಸಿದ್ಧಾರೂಢ. ಲಿಂಗೈಕ್ಯನಾಗಿ ಮೂರು ವರ್ಷ ಆಗಿತ್ತಾಗಲೇ ಹಿಂಗೆ ಗದ್ದಿಗೆ ಅರ್ಧನ ಗದ್ದಿಗೆ ಹಿಂಗೆ ಗದ್ದಿ ಕಟ್ಟು ಮೂರು ವರ್ಷ ಆಗಿತ್ತು. ಅವ್ರು ಪರಮ ಶಿಷ್ಯ ಇದ್ದೊಬ್ಬ ಹುರ್ಕಡ್ಡಿ ಮಾಸ್ತರ್ ಇದ್ದಿದ್ದ. ಅವ್ರು ವಿಚಾರ ಮಾಡಿದ, ಅಪ್ಪ ಅವ್ರು ತಮ್ಮ ಜೀವಿತ ಕಾಲದಾಗ ಹೆಂಗೆ ಹೇಳಿದ್ರು, ನೀವು ಯಾವಾಗ ನೀವು ದರ್ಶನ ಕೊಡ್ತೀನಪ್ಪ ಅಂತ ಹೇಳಿದ್ರು ಅಪ್ಪ ಅವರು. ಆಗ ನೋಡಿದಂತ ತಿಳ್ಕೊಂಡು ಹೇಳಿ ಸ್ನಾನ ಮಾಡ್ಕೊಂತ ಸಿದ್ಧಾರೂಢ ಸಿದ್ಧಾರೂಢ ಸ್ನಾನ ಮಾಡ್ಕೊಂತ ಸ್ನಾನ ಮಾಡಿದ, ಲಿಂಗ ಪೂಜೆ ಮಾಡ್ಕೊಂಡ, ಎಲ್ಲ ಮಾಡ್ಕೊಂಡು ಒಂದು ಕಾಯಿ, ಒಂದು ಕಮ್ಮಿ ನೀರು, ಊದಿನ ಕಡ್ಡಿ ಆ ಎಲ್ಲ ತಗೊಂಡು ಅವ್ನು ಧ್ಯಾನ ಮಾಡ್ಕೋತ ಬಂದ ಸಿದ್ಧಾರೂಢ ಮಠಕ್ಕೆ. ಹಂಗೆ ಹ್ಯಾಂಗೆ ಬಾಗ ಬಾಗಿಲಿಗೆ ಬಂದ, ಒಂದು ಪರಿಶುದ್ಧವಾದ ಭಕ್ತಿ ಥಕ್ಕತ್ ಮುಟ್ತು ಸಿದ್ಧಾರೂಢನಿಗೆ. ಅದಕ್ಕೆ ಭಕ್ತಿ ದೊಡ್ಡ ಶಕ್ತಿ ಐತಿ. ಭಕ್ತಿ ಒಳಗೆ ಯುಕ್ತಿ ಇರಬಾರ್ದು, ಭಕ್ತಿ ಒಳಗೆ ಪರಿಶುದ್ಧ ಇರ್ಬೇಕು, ಭಕ್ತಿಯಾಗ ಯುಕ್ತಿ ಇರಬಾರ್ದು. ದೊಡ್ಡ ಹಬ್ಬ ಬಂದ್ರೆ ಹೇಳುವ ಕೆಲವು ಮಂದಿ ಐನಾರು ಕಣ್ಣ ನಾನು ಹೊಂಡ್ಬಿಡ್ಲೆ, ಐನಾರು ಕಣ್ಣ ನಾನು ಹೊಂಡ್ಬಿಡ್ಲೆ ಅನ್ನೋ ಬುದ್ಧಿ ಹಿಂಗಿರಬಾರ್ದು. ಐನಾರು ಕಣ್ಣು ಊಟ ಮಾಡ್ಸ ನಾನು ಮಾಡಲೆ, ಇದು ಈ ಬುದ್ಧಿ ಇರಬಾರ್ದು. ಅದಕ್ಕೆ ಸಿದ್ ಅವು ಹುರ್ಕಂಡಿ ಮಾಸ್ತರ್ ಬಂದಲ್ಲಿ ಮಹದ್ವರ್ಗ ಒಂದು ಪರಿಶುದ್ಧ ಭಕ್ತಿ ಠಕ್ ಅಂತ ಮುಟ್ತವ್ನಿಗೆ. ಸಿದ್ಧಾರೂಢ ಮುಟ್ತು. ಸಿದ್ಧಾರೂಢಗೆ ಮುಟ್ಟಿದ ತಕ್ಷಣ ಸಿದ್ಧಾರೂಢ ಮತ್ತೆ ಮೊದಲ ಮಾತು ವಚನ ಕೊಟ್ಟಿದ್ನಲ್ಲ, ಸಿದ್ಧಾರೂಢ ಆ ಬಾಗಲಾಗಿದ್ದ ಒಳಗೆ ಬಂದ್ರಾಗ ಬುಡುಕಿದ್ದು ಎದ್ದು ಬಂದು ಬ್ಯಾಗ್ ಗದ್ದಿ ಮಾಡ್ಕೊತಿದ್ದ ಸಿದ್ಧಾರೂಢ. ಅದಕ್ಕೆ ನಾ ಬರುಲೆತ್ತರು ಬರಿದೆ ಕರೆ ಸಾಕು, ಬೇಡ ಟೈಮಿಗೆ ಹಾಡೋದು ಬೇಡ. ಅದಕ್ಕೆ ಭಕ್ತಿಗೆಲ್ಲ ಸಾಧ್ಯ ಐತಿ, ಭಕ್ತಿಗೆಲ್ಲ ಶಕ್ತಿ ಇದೆಯಪ್ಪ. ಇವತ್ತು ಸೂರ್ಯ ಎಂಥ ಭಕ್ತಿ, ಭಕ್ತಿ ಬುಗ್ಗಿನ ಹರಿದತ್ತೆ. ನಾಳೆ ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ ಆದ್ಮೇಲೆ ಮಹಾಂತೇಶ, ಶಿವಪ್ಪ, ಮಲ್ಲಿಕಾರ್ಜುನ ಹೋಗು ಕಾಲಕ್ಕೆ ಜನಗಳು ಕೈಲಾಸಕ್ಕೆ ಇಷ್ಟು ಮಂದಿ ಕೂತಿರಿದಾರೆ. ಭಾಳ ಚೆನ್ನಾಗಿ ಪ್ರವಚನ ಮಾಡ್ಯಾರ. ಯಾರು? ನಮ್ಮ ಕುಮಾರದೇವರು. ಯಾರು ಕೈಲಾಸ ಕೂತ್ರಿ? ಯಾರು ಏನಮ್ಮ? ಯಾರು ಕೈಲಾಸ ಕೂತ್ರಿ? ಇಲ್ಲ. ಯಜಮಾನ್ರ ನೀವು? ನಾವ್ಯಾಕೆ ಹೊಂಟ್ರಿ? ಅದೇ ಕೆಲಸ ಐತೆ ಕೈಲಾಸದಾಗ, ಅಲ್ಲೇನು ಕೆಲಸ ಇಲ್ಲೇ ಕೆಲಸ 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 ಅಲ್ಲೇನೈತೆ? ಹೋಗಿದ್ ಬಿಡ್ರಿ. ಯಾರು ನೋಡ್ಯಾರ? ನಾ ಹೋಗಿದ್ವ್ಯಾ? ನೀವು ಹೋಗಿದ್ದಪ್ಪ ಕುಮಾರದೇವರು? ಏ ತವದ ನೀವು ಹೋಗಿದ್ದ?
ಯಾರು ಹೋಗೇ ಇಲ್ಲ, ಸುಮ್ಮನೆ ಹೇಳುದಪ್ಪ, ಹೇಳುದು ಕೈಲಾಸ ಅಲ್ಲಿ ಶಿವ ಅಂತ, ಪಾರ್ವತಿ ಅಂತ, ನಂದಿ ಅಂತ, ಭೃಂಗಿ ಅಂತ. ಯಾರು ಹೋಗಿ ನೋಡ್ಯಾರ? ಆ ಚಿತ್ರ ನೋಡಿ ಬಂದಾರ ಯಾರು? ಇಲ್ಲಿ ಮೊನ್ನೆ ನಮ್ಮೂರಾಗ ಒಬ್ಬ ಇದ್ದ ಹೋಗಿದ್ದಂತ ಹದಿನೈದು ಇಪ್ಪತ್ತು ದಿವಸ ಅಲ್ಲೇ ಅಲ್ಲಿ ಇದ್ದು ಬಂದಿಲ್ಲ. ಇದು ತೆಗೆದ ಕಂಪನಿ, ಈ ತೆಗೆದ ಕಂಪನಿ ಹೇಳಿದ್ದು. ಯಾರು ಹೋಗಿ ನೋಡ್ಯಾರ? ನೋಡೇ ಇಲ್ಲ. ಅದಕ್ಕೆ ಆ ಕಾರಣ ಕೈಲಾಸ ಕೈ ಹಾಕೋದು ಬೇಡ ನಾವು, ಯಾರು ನೋಡೇ ಇಲ್ಲ. ಅದಕ್ಕೆ ನಾವು ಇರೋ ಪ್ರದೇಶ ಕೈಲಾಸ ಮಾಡಿಬಿಟ್ರೆ ನಮ್ಮ ಜೀವನ ಮುಕ್ತಿ ಸಿಗ್ತದ. ಅದು ಕೈ ಹಾಕಿದ್ರೆ ಕೈಲಾಸ್ ಕೈಲಾಸ್. ಅದಕ್ಕಂತ ದೃಷ್ಟಿಯಿಂದ ಭಾಳ ಸಂತೋಷಪ್ಪ. ಸಮಯ ಭಾಳ ಆಗಿದೆ, ಭಾಳ ಮಂದಿ ದಡ್ಕೊಂಡಿರಿ, ಬುತ್ತಿ ತಂದು ದಾಸೋಹ ತಂದು ಎಲ್ಲ ನಿನ್ನೆಲ್ಲ ಮಾಡಿ ಎಲ್ಲ ಮಾಡಿದ್ರಿ, ಊಟ ಮೇಣ ಮಾಡಿ ಬಂದಿರಿ. ಅದಕ್ಕೆ ಇದೇ ಪ್ರಕಾರ ಸೂಡಿ ಒಳಗೆ ನಮ್ಮ ಈ ನಾಡಿನೊಳಗೆ ಈ ಭಾಗದೊಳಗೆ ಅತಿ ಭಕ್ತಿ ಗುಂಪು ಎಲ್ಲೈತಪ್ಪ, ಭಕ್ತಿ ಶಕ್ತಿ ಎಲ್ಲೈತಪ್ಪ ಅಂದು ಸೂಡಿಯಾಗಿದ್ದಂತ ಎದ್ದು ಕಾಣೋಂಗೆ ಈ ಕೆಲಸ ಆಗಬೇಕು. ಗುರುಮಹಾಂತೇಶ್ವರಿ ಪುಣ್ಯಾದ ನಿಮಿತ್ತವಾಗಿ ಇಲ್ಲಿ ಮಾಡುವಂಥ ಈ ಕೆಲಸ ಮಾಡುವಂಥ ಕಾರ್ಯಕ್ರಮ ಈ ಸುತ್ತಲಿಗೆಲ್ಲ ಗೊತ್ತಾಗಬೇಕು. ಏನು ಸೂಡ್ಯಾಗ ಅಜ್ಜನ ಕುಡಿದಿದ್ದು ಮಾಡ್ತಾರಂತ, ಏನು ಹೆಣ್ಣುಮಕ್ಕಳು, ಏನು ಗಂಡು ಮಕ್ಕಳು, ಏನು ಪ್ರವಚನ, ಏನು ಕಾರ್ಯಕ್ರಮ, ಜನ ಬುದ್ಧಿ ಎದ್ದು ಇಲ್ಲಿ ಬರ್ಬೇಕು, ನೋಡಕ್ಕೆ ಬರ್ಬೇಕು, ನೀವು ನೋಡಕ್ಕೆ ಬರ್ಬೇಕು. ಹಂಗೆ ಬಂದಾಗ ನಿಮ್ಮ ಜೀವನ ಮುಕ್ತಿ ಅಜ್ಜಯ್ಯನ ಆಶೀರ್ವಾದ ಅಂತ ತಿಳ್ಕೊತೀನಿ. ಅದಕ್ಕೆ ದೃಷ್ಟಿಯಿಂದ ಭಾಳ ಸಂತೋಷಪ್ಪ. ಟೈಮ್ ಭಾಳ ಇದೆ, ಹೇಳಿ ನನಗೊಂದು ತಾಸು ಬೇಕು ಮಾತಾಡಿ, ಟೈಮ್ ಟೈಮ್ ಭಾಳ ಇದೆ. ನಮ್ಮ ಪ- ಕುಮಾರರು ಭಾಳ ಚೆನ್ನಾಗಿ ಮಾತಾಡ್ಯಾರ, ಭಾಳ ಹಾಡ್ಯಾರ, ಚೆನ್ನಾಗಿ ಮಾಡ್ಯಾರ. ನಮ್ಮ ಗವಾಯಿ ಅಂತೂ ಎಷ್ಟು ಚೆನ್ನಾಗಿ ಆಡ್ತಾನೆ ಗವಾಯಿ, ಹಾಂ ಭಾಳ ಚೆನ್ನಾಗಿ ಗವಾಯಿ, ಕೇಳೋದಕ್ಕಿಂತ ಸಂಗೀತ. ಅದಕ್ಕೆಲ್ಲದಕ್ಕೂ ಚೆನ್ನಾಗೈತ್ರಪ್ಪ. ಹಾಡೋರು ಹೇಳೋರು ಭಾಳ ಚೆನ್ನಾಗೈತಿ. ಅದಕ್ಕೆ ನಿಮ್ಮ ಭಾಳ ಬಂಗಾರ ಆಗಲಿ, ಚಲೋ ಆಗಲಿ. ಗುರುಮಹಾಂತೇಶ್ ಪುಣ್ಯದ ನಿಮಿತ್ತವಾಗಿ ಎಷ್ಟು ಬಂದು ಬಂದಿರಿ, ನಿಮ್ಗೆ ಏನು ಕೊರತೆ ಐತಿ ಎಲ್ಲ ಕೊರತೆಯನ್ನು ಬಸವಾದಿ ಪ್ರಮುಖರು ಮತ್ತು ನಮ್ಮ ಗುರುಮಹಾಂತೇಶ್ ಎಲ್ಲರೂ ಕೊಟ್ಟು ಕಾಪಾಡಿ ಮತ್ತೊಮ್ಮೆ ಶುಭನ ಹಾರೈಸಿ ನಾನು ಮಾತು ಮುಗಿಸ್ತೇನೆ.